Hi guys, welcome back to my YouTube channel. ಇವತ್ತು ಯಾವ ರೆಸಿಪಿ ತೋರಿಸ್ತಿದ್ದೀನಿ ಅಂದ್ಬಿಟ್ಟು ಆಲ್ರೆಡಿ ಎಲ್ಲ ತಮ್ಮನೆಲ್ಲಲ್ಲಿ ನೋಡಿರ್ತೀರ. ಮಸಾಲೆ ರುಬ್ಬೋದಕ್ಕೆ ನಮಗೆ ಟೈಮ್ ಇರಲ್ಲ, ಬೇಗನೆ ಪಲಾವ್ ಮಾಡಬೇಕಾಗಿರತ್ತೆ. ನಾವು ಮಕ್ಕಳಿಗೆ ಸ್ಕೂಲ್ಗೆ ಹೋಗೋಕೆ ಟೈಮ್ ಆಗ್ತಿರುತ್ತೆ. ಆದರೆ ಇದನ್ನೆಲ್ಲ ರುಬ್ಕೊಂಡು ತರಕಾರಿ ಹೆಚ್ಕೊಂಡು ಮಾಡೋಕೆ ಕೂತ್ಕೊಳ್ಳೋಕ್ಕೆ ಟೈಮೇ ಇರೋದಿಲ್ಲ. ಅದಕ್ಕೋಸ್ಕರ ಎಲ್ಲ ಹೆಣ್ಮಕ್ಳಿಗೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ಸ್ಟೆಂಟಾಗಿ ಕ್ವಿಕ್ಕಾಗಿ ಪಲಾವ್ನ ಯಾವ ರೀತಿ ಮಾಡೋದು, ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಮಸಾಲೆ ರುಬ್ಬದೇನೆ ಪಲಾವ್ನ ಮಾಡೋದು ಯಾವ ರೀತಿ ಅಂದ್ಬಿಟ್ಟು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ತಾಯಿದ್ದೀನಿ ಪಲಾವ್ ಅಂತ. ನೀವು ನೋಡ್ತಿರ್ಬೋದು, ನಾನು ಆಲ್ರೆಡಿ ಬೀನ್ಸು, ಕ್ಯಾರೆಟ್, ಆಲೂಗೆಡ್ಡೆ ಚಿಕ್ಕದಾಗಿ ಕಟ್ ಮಾಡಿ ತೊಳೆದಿಟ್ಕೊಂಡಿದ್ದೀನಿ. ಹಾಗೆಯೇ ಎರಡು ಮೀಡಿಯಮ್ ಸೈಜು ಈರುಳ್ಳಿ, ಎರಡು ಮೀಡಿಯಮ್ ಸೈಜು ಟೊಮೊಟೊನೂ ಸಹ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಮತ್ತು ಏಲಕ್ಕಿ, ಲವಂಗ, ಚಕ್ಕೆನೂ ತಗೊಂಡಿಟ್ಕೊಂಡಿದ್ದೀನಿ. ಹಾಗೆ ಹಸಿ ಬಟಾಣಿ ಜೊತೆಗೆ ಅಕ್ಕಿನೂ ಸಹ ಆಲ್ರೆಡಿ ತೊಳೆದು ನೆನಾಕಿ ಇಟ್ಕೊಂಡಿದ್ದೀನಿ. ಯಾಕೆ ನೆನಾಕೊಂಡಿದ್ದೀನಿ ವಿಡಿಯೋ ಮಾಡುವಾಗ ಹೇಳ್ತೀನಿ ನಾನು. ಹಾಗೆ ಅಡುಗೆ ಮಾಡೋದಕ್ಕೆ ಎಷ್ಟು ಬೇಕಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಮೂರು ಲೀಟರ್ದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ಗೆ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬೆಚ್ಚಗಾಗ್ತಿದ್ದಂಗೆ ಚಕ್ಕೆ, ಲವಂಗ, ಏಲಕ್ಕಿನೂ ಹಾಕೋತಾ ಇದ್ದೀನಿ. ನಾನು ಮುಂಚೆನೇ ಹೇಳ್ದಂಗೆ ಕಡಿಮೆ ಮಸಾಲೆ ಯೂಸ್ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ಹಾಗೆಯೇ ಮುಂಚೆನೇ ಮಾಡಿಟ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನೂ ಹಾಕೋತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಎಣ್ಣೆ ಬಿಟ್ಕೊಂಡ್ಮೇಲೆ ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿನೂ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋತೀನಿ. ನೀವು ನೋಡ್ತಿರ್ಬೋದು ವಿಡಿಯೋದಲ್ಲಿ ಈರುಳ್ಳಿ ಗೋಲ್ಡನ್ ಕಲರ್ ಬಂದು ಎಣ್ಣೆ ಬಿಟ್ಕೊಂಡಿದ್ದೆ. ಈಗ ನಾನು ಟೊಮೊಟೊನ ಆ್ಯಡ್ ಮಾಡ್ಕೋತೀನಿ. ಟೊಮೊಟೊನೂ ಅಷ್ಟೇ ಎಣ್ಣೆಲಿ ಕಲಸೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಯಾಕೆ ಅಂದರೆ ನಾನು ರುಬ್ಕೊಳ್ಳಲ್ಲ ಮಸಾಲೆ ಅಂತ ಹೇಳಿದ್ದೆ, ಅದಕ್ಕೋಸ್ಕರ ಅರಿಶಿನ ಜೊತೆಗೆ ಹಾಕೋತಾ ಇದ್ದೀನಿ. ಅರಿಶಿನ ಹಾಕ್ಕೊಂಡ್ರೆ ಟೊಮೊಟೊ ಬೇಗ ಕರಗತ್ತೆ ಎಣ್ಣೆ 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 ಜೊತೆ. ಈಗ ಎಲ್ಲನೂ ಫ್ರೈ ಮಾಡ್ಕೋತೀನಿ. ನೀವು ನೋಡ್ತಿರ್ಬೋದು ಆಲ್ಮೋಸ್ಟ್ ಈರುಳ್ಳಿ ಟೊಮೊಟೊ ಎಲ್ಲ ಎಣ್ಣೆ ಕರಗಿದೆ. ಈಗ ನಾನು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಯಾಕೆ ಕೊತ್ತಂಬರಿ ಸೊಪ್ಪು ಇಷ್ಟು ಬೇಗ ಆ್ಯಡ್ ಮಾಡ್ಕೋತಾ ಇದ್ದೀನಿ ಅಂದರೆ ನಾನು ಮಸಾಲೆ ರುಬ್ತಾ ಇಲ್ಲ, ಅದಕ್ಕೋಸ್ಕರ ಅದ್ರದ್ದು ಫ್ಲೇವರೆಲ್ಲ ಎಣ್ಣೆಲಿ ಬಿಟ್ಕೋಬೇಕು ಅಂದ್ಬಿಟ್ಟು ಬೇಗ ಹಾಕ್ಕೊಂಡಿದ್ದೀನಿ. ಜೊತೆಗೆ ಬಟಾಣಿನೂ ಹಾಕ್ಕೋತಾ ಇದ್ದೀನಿ. ಈಗ ತರಕಾರಿ ಎಲ್ಲ ಹಾಕ್ಕೋಬೇಕು. ತರಕಾರಿ ಹಾಕೊಳ್ಳೋದಕ್ಕಿಂತ ಮುಂಚೆ ಎರಡು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಅಷ್ಟು ಹಾಕ್ಕೊಳ್ಳಿ, ಖಾರ ಕಮ್ಮಿ ಬೇಕು ಅಂದರೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ. ಈಗ ತರಕಾರಿ ಎಲ್ಲ ಹಾಕ್ಕೋತೀನಿ. ಇಷ್ಟೇ ನನ್ನ ಮಸಾಲೆ ಪಲಾವ್ಗೆ. ಖಾರ ರುಬ್ಬದೇನೆ ಎಷ್ಟು ಈಸಿಯಾಗಿ ಮಾಡ್ತಿದ್ದೀನಿ ನೋಡಿ. ರುಚಿ ಅಂತೂ ಸೇಮ್ ಬಿರಿಯಾನಿ ಟೇಸ್ಟ್ ಥರನೇ ಇರುತ್ತೆ. ನೀವು ಅದಕ್ಕೆ ಮೊಸರು ಗೊಜ್ಜು ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ರುಚಿಗೆ ಬೇಕಾದಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಉಪ್ಪನ್ನ ಈಗ ಕಮ್ಮಿನೇ ಹಾಕ್ಕೊಳ್ಳಿ, ಯಾಕಂದರೆ ಕುಕ್ಕರ್ನ ಕ್ಲೋಸ್ ಮಾಡಬೇಕಾದ್ರೆ ಆಗೊಂದು ಸತಿ ಟೇಸ್ಟ್ ನೋಡಿಕೊಂಡು ಮತ್ತೆ ಉಪ್ಪು ಖಾರ ಕಮ್ಮಿ ಆಗಿದ್ರೆ ನಾವು ಹಾಕ್ಕೋಬೋದು.
ಈಗ ತೋರಿಸಿದ್ನಲ್ಲ ಆ ಲೋಟದಲ್ಲಿ ನಾನು ಒಂದು ಲೋಟ ಅಕ್ಕಿ ನೆನೆ ಹಾಕ್ಕೊಂಡಿದ್ದೆ. ಏನಕ್ಕೆ ನೆನೆ ಹಾಕ್ಕೊಂಡಿದ್ದೆ ಅಂದರೆ, ನಮ್ಮ ಹಸ್ಬೆಂಡ್ ವರ್ಕ್ ಹೋಗ್ತಿರ್ತಾರೆ, ಇಲ್ಲ ಮಕ್ಕಳು ಸ್ಕೂಲ್ಗೆ ಹೋಗಿ ಟೈಮ್ ಆಗಿರುತ್ತೆ, ನಮಗೆ ಪಲಾವ್ ಬೇಗ ಬೇಗ ಆಗಬೇಕಾಗಿರುತ್ತೆ, ಬಟ್ ಟೈಮ್ ಇರಲ್ಲ, ಏನಪ್ಪ ಮಾಡೋದು ಇವಾಗ ಅನಿಸ್ತಿರುತ್ತೆ. ಯಾಕಂದರೆ ಬೇಗ ವಿಷಲ್ ಆಗಲ್ಲ, ವಿಷಲ್ ಆದ್ರೂ ಕುಕ್ಕರ್ ಇನ್ನು ತೆಗಿಯೋದಕ್ಕಾಗ್ತಿರಲ್ಲ ನಮಗೆ. ಆ ಸಮಯದಲ್ಲಿ ಏನು ಮಾಡಬೇಕು ಅಂದರೆ, ಈ ರೀತಿ ಅಕ್ಕಿನ ನಾವು ಒಂದು ಅರ್ಧ ಗಂಟೆ ಮುಂಚೆನೇ ನೆನೆ ಹಾಕ್ಕೊಂಡ್ರೆ ಅಕ್ಕಿ ಚೆನ್ನಾಗಿ ನೆನ್ಕೊಂಡಿರುತ್ತೆ. ಹಾಗಾಗಿ ಕುಕ್ಕರ್ ಕ್ಲೋಸ್ ಮಾಡಿ ಎರಡು ನಿಮಿಷಕ್ಕೇ ನಮಗೆ ಅಕ್ಕಿ ಚೆನ್ನಾಗಿ ಬೆಂದ್ಕೊಬಿಟ್ಟು ವಿಷಲ್ ಬೇಗ ಬರುತ್ತೆ. ಮತ್ತು ಬೇಗನೆ ನಾವು ಕುಕ್ಕರ್ನ ಓಪನ್ನು ಮಾಡ್ಬೋದು, ಅವ್ರಿಗೆ ತಿಂಡಿ ಹಾಕ್ಕೊಡ್ಬೋದು. ಅದಕ್ಕೋಸ್ಕರ ನಾನು ಅಕ್ಕಿ ನೆನೆ ಹಾಕ್ಕೊಂಡಿದ್ದೆ. ಈ ಲೋಟದಲ್ಲಿ ನಾನು ಎರಡು ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ ಅಕ್ಕಿಗೆ. ನಿಮಗೆ ಮೆತ್ತಗೆ ಬೇಕು ಅನ್ನ ಅಂತಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಳ್ಳಿ. ಸೊ ಈಗ ಚೆನ್ನಾಗಿ ಎಲ್ಲ ಕುದೀತಾ ಇದೆ. ಈ ಸಮಯದಲ್ಲಿ ನಾವು ಟೇಸ್ಟ್ ನೋಡಿಕೊಂಡು ಖಾರ ಕಮ್ಮಿ ಆಗಿದೆಯೋ ಉಪ್ಪು ಕಮ್ಮಿ ಆಗಿದೆಯೋ ನೋಡಿಕೊಂಡು ಹಾಕ್ಕೋಬೇಕು. ಹಾಕ್ಕೊಂಡು ನಾನು ಕುಕ್ಕರ್ನ ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ನಾನು ಹೇಳ್ದಂಗೆ ಬೇಗ ವಿಷಲ್ ಬರುತ್ತೆ ಅಕ್ಕಿ ನೆನೆಸಿರೋದ್ರಿಂದ. ನೋಡ್ತಿರ್ಬೋದು ನೀವು ನನ್ನ ಪಲಾವ್ ಯಾವ ರೀತಿ ಬಂದಿದೆ ಅಂದ್ಬಿಟ್ಟು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ, ಮಸಾಲೆ ರುಬ್ಬಿಲ್ಲ ಏನಿಲ್ಲ. ನೀವೂ ಟ್ರೈ ಮಾಡಿ ನೋಡಿ, ಇಷ್ಟು ಈಸಿಯಾಗಿ ರುಬ್ಬಕ್ಕೂ ಟೈಮ್ ಆಗಲ್ಲ, ಬೇಗ ಬೇಗನೆ ಪಲಾವ್ ಆಗಿಬಿಡತ್ತೆ. ಅರ್ಜೆಂಟ್ಗೆ ಮಾಡಬೇಕು ಅಂತಂದರೆ ಈ ರೀತಿ ಪಲಾವ್ನ ಒಂದು ಸತಿ ಮನೇಲಿ ಟ್ರೈ ಮಾಡಿ ನೋಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೊಂದು ಲೈಕ್ ಕೊಡಿ. Thank you.